ಸೊ ನಿನ್ನೆ ದಿನ ರಾತ್ರಿ ಈ ಅಡ್ಯನಡ್ಕ ಕೇಪೂರ್ ವಿಲೇಜ್ನಲ್ಲಿ ಕರ್ನಾಟಕ ಬ್ಯಾಂಕ್ನಲ್ಲಿ ಒಂದು ಲಾಕರ್ ಬ್ರೇಕ್ ಆಗಿದೆ. ಇನ್ನೂ ಏನೇನು ಹೋಗಿದೆ ಅನ್ನೋದು ಫಾರೆನ್ಸಿಕ್ ಯೂನಿಟ್ಸ್ ಅವರೆಲ್ಲ ಚೆಕ್ ಮಾಡಿದ್ಮೇಲೆ, ಅವರು ಅವರ ಫಾರ್ಮ್ಯಾಲಿಟೀಸ್ ಮುಗಿಸಿದ ಮೇಲೆ ಗೊತ್ತಾಗತ್ತೆ ಒಳಗೆ ಏನೇನು ಹೋಗಿದೆ ಅನ್ನೋದು. ಸೊ ಇನ್ನೂ ಒಳಗೆ ಎಂಟ್ರಾಗಿ ಚೆಕ್ ಮಾಡಿಲ್ಲ. ಫರ್ದರ್ ಗೊತ್ತಾಗತ್ತೆ. ಒಂದು ಇನ್ವೆಸ್ಟಿಗೇಷನ್ ಎಲ್ಲ ಟೀಮ್ಸು ಏನಿದೆ, ಫಾರೆನ್ಸಿಕ್ ಯೂನಿಟ್ಸು ಅವ್ರನ್ನೆಲ್ಲ ಕರೆಸಿದ್ದೀವಿ. Once that is done, we'll be putting one proper crime team on this, ಈ ಬ್ಯಾಂಕ್ ಥೆಫ್ಟ್ ಬಗ್ಗೆ. But at the same time, we find that the bank security system seems to be quite weak, that we are quickly going to call all these banks also. ಬೇರೆ ಈ ಥರ ಬ್ಯಾಂಕ್ಗಳು ಯಾವ್ದ್ಯಾವುದು ಸೆಕ್ಯೂರಿಟಿ ಸಿಸ್ಟಮ್, because ಅವ್ರದ್ದೊಂದು ಸೆಕ್ಯೂರಿಟಿ ಆಡಿಟ್ ಅಂತ ಇರುತ್ತೆ. ಆ ಸೆಕ್ಯೂರಿಟಿ ಆಡಿಟ್ನಲ್ಲಿ what has happened, what has been discussed, because these lockers and all should be the most secured things. Why didn't the alarm system go off? ಇದನ್ನೆಲ್ಲ ನೋಡಬೇಕಾಗತ್ತೆ. We look into all these things and will get back.
Sir, ಹೇಗೆ ಒಳಗೆ ಬಂದದ್ದು ಹೇಗೆ?
ಅದನ್ನೆಲ್ಲ I think ಇನ್ನೂ ಸ್ವಲ್ಪ ಹೊತ್ತು ಇವರೆಲ್ಲ ಇನ್ವೆಸ್ಟಿಗೇಷನ್ ಮಾಡಲಿ, then we'll give you all those details.
Sir, safe ಇದು ಲಾಕರ್ ಮಾತ್ರ ಕಟ್ ಆಗಿರೋದು ಅಥವಾ ಅದ್ರ ಒಳಗಿರುವಂಥ ಇದು ಕೂಡ ಅಲ್ಲೇ?
ಅದು ಈಗ ಆಚೆ ಮೇಯ್ನ್ ಏನು ಲಾಕರ್ ಡೋರ್ ಬರುತ್ತೆ, ಮೇಯ್ನ್ ಡೋರ್, ಅದು ಬ್ರೇಕ್ ಆಗಿದೆ. ಸೊ ಒಳಗಿನ್ನೂ ಯಾರು ಹೋಗಿಲ್ಲ.
ಅದೇನು
Once that is checked, we'll get to know ಒಳಗೆ. ಇನ್ನು probably after these units and all ಇನ್ನೂ 1 or 2 hours ಬೇಕು ಅವ್ರಿಗೆ ಎಲ್ಲ ಚೆಕ್ ಮಾಡ್ಲಿಕ್ಕೆ. ಆಮೇಲೆ ಗೊತ್ತಾಗುತ್ತೆ what has actually ಒಳಗೆ ಏನು ಹೋಗಿದೆ ಅಂತ.
ಏನು ಯೂಸ್ ಮಾಡಿ ಬ್ರೇಕ್ ಮಾಡಿದ್ದಾರೆ sir?
It seems to be ಮೇಲ್ನೋಟಕ್ಕೆ ಒಂದು ಗ್ಯಾಸ್ ಕಟರ್ಸ್ ಯೂಸ್ ಮಾಡಿದ್ದಾರೆ ಅನ್ನಿಸ್ತಿದೆ, but further we'll get to know after investigation. ಯಾಕಂದರೆ ಅದರದ್ದೆಲ್ಲ ಫಾರೆನ್ಸಿಕ್ ಸ್ಯಾಂಪಲ್ಸ್ ತೊಗೊತಾರೆ, ಅಲ್ಲಿ ಗೊತ್ತಾಗುತ್ತೆ.